ತುಂಬಾನೇ ಚೆನ್ನಾಗಿದೆ ಈ ಥರ ಚಿಕನ್ ಸಾಂಬಾರಿಗೆ ಮಾಡ್ಕೊಂಡ್ರೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to ಸಮೃದ್ಧಿ ಅಡುಗೆ ಮನೆ ಚಾನೆಲ್. ಇವತ್ತು ನಾವು ಮಾಡಿರುವಂತಹ ರೆಸಿಪಿ ಬಂದು ಚಿಕನ್ ಸಾಂಬಾರಿಗೆ ಅಕ್ಕಿ ಕಡುಬು. ಸೊ ತುಂಬಾನೇ ಚೆನ್ನಾಗಿರುತ್ತೆ ಅಕ್ಕಿ ಕಡುಬು. ಸೊ ನಮ್ಮ ಊರಿನಲ್ಲಿ ಮಾಡುವಂತ ಒಂದು ರೆಸಿಪಿ ಕೂಡ ಇದು ಅಕ್ಕಿ ಕಡುಬು ಅಂತ. ಸೊ ಚಿಕನ್ ಸಾಂಬಾರಿಗೆ ನಾವು ಇವತ್ತು ಅಕ್ಕಿ ಕಡುಬು ಮಾಡ್ತಿದ್ದೀವಿ. ಊರಿಂದ ಅಮ್ಮ ಬಂದಿದ್ರು, ಚಿಕನ್ ಸಾಂಬಾರಿಗೆ ಕಡುಬು ಮಾಡ್ಕೊಳಮ್ಮ ಅಂತ ಕೇಳಿದಾಗ ಸೊ ಮಾಡ್ಕೊಡ್ತೀನಿ ಅಂತ ಹೇಳಿ ಮಾಡ್ಕೊಟ್ರು. ತುಂಬಾನೇ ಚೆನ್ನಾಗ್ ಬಂದಿತ್ತು. ನಮ್ ಫೇವ್ರೇಟ್ ಅಂತಾನು ಕೂಡ ಹೇಳ್ಬೋದು. ಸೊ ನಮ್ಮ ಮಕ್ಳಿಗಂತೂ ತುಂಬಾನೇ ಇಷ್ಟ ಚಿಕನ್ ಸಾಂಬಾರಿಗೆ ಈ ತರ ಕಡುಬು ಮಾಡ್ಕೊಡೋದು. ಹಾಗೆ ಇವತ್ತು ಅವರೇ ಮಾಡಿದಂತ ರೆಸಿಪಿ ಕೂಡ ಇದು ಕಡುಬು ಚಿಕನ್ ಸಾಂಬಾರು. ಸೊ ಈ ವಿಡಿಯೋನ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ, ಹೇಗ್ ಮಾಡ್ತಾರೆ ಅಂತಾನು ತೋರಿಸ್ತೀನಿ. ಅದಕ್ಕೆ ನೀವು ತಪ್ಪದೆ ನಮ್ಮ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಇನ್ನು ನಮ್ಮ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ಹೇಗ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಒಂದ್ ಐದು ಗ್ಲಾಸ್ ಅಷ್ಟು ರೇಷನ್ ಅಕ್ಕಿ ತಗೊಂಡಿದ್ದೀನಿ. ರೇಷನ್ ಅಕ್ಕಿನ ಚೆನ್ನಾಗಿ ಒಂದ್ ಮೂರಿಂದ ನಾಲ್ಕು ಸಲ ಕ್ಲೀನಾಗಿ ತೊಳ್ಕೊಳ್ಳಿ. ಯಾಕೆಂತಂದ್ರೆ ಅದ್ರಲ್ಲಿ ಪೌಡರ್ ಏನಾದ್ರು ಇತ್ತು ಅಂದ್ರೆ ಕ್ಲೀನಾಗಿ ವಾಶ್ ಆಗ್ಬೇಕು. ಸೊ ಚೆನ್ನಾಗಿ ತೊಳ್ಕೊಳ್ಳಿ. ಇದು ಬೆಳಗ್ಗೆ ತಿಂಡಿಗೆ ಅಂತ ಮಾಡ್ತಾ ಇರೋದು ಕಡುಬು. ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ರಾತ್ರಿನೇ ಅಕ್ಕಿ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಅದನ್ನ ಕ್ಲೀನಾಗಿ ಒಂದು ತೆಳು ಬಟ್ಟೆನ ಹಾಸಿ ಅದ್ರ ಮೇಲೆ ನಾವು ಅಕ್ಕಿನ ಒಣಗಿಸ್ಕೊಳ್ತೀವಿ. ನೋಡಿ, ಈ ತರ ಒಂದ್ ತೆಳು ಬಟ್ಟೆ ಹಾಕಿ ಅಕ್ಕಿನ ಅದ್ರ ಮೇಲೆ ಹಾಕಿ ಕ್ಲೀನಾಗಿ ಎಲ್ಲಾ ಕಡೆನೂ ಹರಡ್ಬೇಕು. ಅಂದ್ರೆ ತೆಳುಗ್ ಹರಡ್ಬೇಕು, ತುಂಬಾ ಅಲ್ಲಿ ಅಲ್ಲಿ ಅಕ್ಕಿ ಎಲ್ಲ ಒಂದೇ ಕಡೆ ಇರಬಾರ್ದು. ಸೊ ತೆಳುಗೆ ಅಕ್ಕಿನ ಹರಡ್ಬೇಕು. ಯಾಕೆಂದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಅದು ಸ್ವಲ್ಪ ಎಲ್ಲ ಡ್ರೈ ಆಗಿರುತ್ತೆ. ನೋಡ್ತಿದ್ದೀರಲ್ವಾ, ಅಕ್ಕಿ ಈ ತರ ಡ್ರೈ ಆಗಿದೆ, ಹಾಗೆ ಕ್ಲೀನ್ ಆಗಿ ಒಣಗಿರುತ್ತೆ ಕೂಡ. ತುಂಬಾ ಹಸಿ ಇದ್ರೂನು ಮಿಕ್ಸಿಲಿ ಪುಡಿ ಮಾಡ್ಕೊಳಕ್ ಆಗೋದಿಲ್ಲ. ಹಾಗಾಗಿ ತೆಳು ಒಣಗಾಕೊಂಡ್ರೆ ನಾವೇನಾಗುತ್ತೆ, ಅಕ್ಕಿ ಕ್ಲೀನಾಗಿ ಒಣಗುತ್ತೆ ಕೂಡ. ಸೊ ನೋಡ್ತಿರ್ಬೋದಲ್ಲ, ಈಗ ಅಕ್ಕಿ ಎತ್ಕೊಂಡು ನಾವು ಮಿಕ್ಸಿಲಿ ಪುಡಿ ಮಾಡ್ಕೊಳ್ಳೋಣ. ಜಾರಿಗೆ ಜಾಸ್ತಿ ಅಕ್ಕಿ ಹಾಕೊಂಡು ಗ್ರೈಂಡ್ ಮಾಡ್ಕೊಳಕ್ ಹೋಗ್ಬಿಡಿ, ಸ್ವಲ್ಪನೇ ಹಾಕೊಳ್ಳಿ. ಯಾಕೆಂತಂದ್ರೆ ನಮ್ಗೆ ಅಕ್ಕಿ ಬಂದು ತರ್ತರಿಯಾಗಿ ಸಿಗ್ಬೇಕು, ರವೆ ಸಿಗುತ್ತಲ್ವಾ ಆ ತರ ಇರ್ಬೇಕು. ಜಸ್ಟ್ ಆನ್ ಅಂಡ್ ಆಫ್ ಮಾಡಿ ಒಂದ್ ಟೂ ಸೆಕೆಂಡು, ಜಾಸ್ತಿ ಹೊತ್ತು ಮಾಡಕ್ ಹೋಗ್ಬಿಡಿ, ಇಲ್ಲಾಂದ್ರೆ ಅಕ್ಕಿ ಹಿಟ್ಟಾಗ್ಬಿಡುತ್ತೆ. ಸೊ ನೋಡ್ತಿರ್ಬೋದಲ್ವಾ, ತರ್ತರಿಯಾಗಿ ಇಷ್ಟಿದ್ರೆ ಸಾಕು. ಇದೇ ರೀತಿ ಎಲ್ಲಾ ಅಕ್ಕಿನೂ ಪುಡಿ ಮಾಡ್ಕೊಳ್ಳೋಣ. ಉಳ್ದಿರೋಂಥ ಅಕ್ಕಿನೆಲ್ಲ ಪುಡಿ ಮಾಡಿ ಇಟ್ಕೊಂಡಿದೀನಿ. ಇವಾಗ ಜರಡಿ ಆಡ್ಕೊಳ್ಳೋಣ. ಅದ್ರಲ್ಲಿರುವಂತ ಹಿಟ್ಟು ಕ್ಲೀನಾಗಿ ಬೇರೆ ಆಗ್ಲಿ ಅಂತ ಹೇಳಿ ಇವಾಗ ಜರಡಿ ಆಡ್ಕೊಂಡು ಅದ್ರಲ್ಲಿರುವಂತ ಹಿಟ್ಟನ್ನೆಲ್ಲ ತಗೊಳ್ತಾ ಇದ್ದೀನಿ ಸಪ್ರೇಟ್ ಆಗಿ. ಹಾಗೆ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ, ಕಡುಬು ಎಲ್ಲ ಮೆತ್ತಗಾಗ್ಬಿಡುತ್ತೆ. ನಮ್ಗೆ ನುಚ್ಚು ತರ ಸಿಗ್ಬೇಕು ಅಂತ ಹೇಳಿ ಒಂದ್ರಾಡ್ಕೊಳ್ತಾ ಇರೋದು. ನೋಡಿ, ಈ ತರ ನುಚ್ಚಾಗಿ ಸಿಗ್ಬೇಕು ನಮ್ಗೆ ಕಡುಬಿಗೆ. ಇದೇ ರೀತಿ ಎಲ್ಲದನ್ನು ಮಾಡ್ಕೊಳ್ಳೋಣ.
ನೋಡಿ, ಈ ತರ ಹಿಟ್ಟು ಬರುತ್ತೆ ಒಂದ್ರಾಡ್ಕೊಂಡ್ರೆ. ಇದನ್ನು ನಾವು ಸೇರ್ಸಿ ಹಾಕ್ಬಿಟ್ರೆ ಏನಾಗುತ್ತೆ, ಕಡುಬು ಮೆತ್ತಗಾಗುತ್ತೆ. ಸೊ ನಮ್ಗೆ ನುಚ್ಚು ತರ ಇರ್ಬೇಕಲ್ವಾ, ಸೊ ಅದಕ್ಕೆ ಒಂದ್ರಾಡ್ಕೊಂಡಿರೋದು. ಇವಾಗ ನಾವು ಕಡುಬಿಗೆ ಇಟ್ಕೊಳ್ಳೋಣ. ಇಲ್ಲಿ ನಾನು ಕುಕ್ಕರ್ ಇಟ್ಕೊಂಡಿದೀನಿ. ನಿಮ್ಗೇನಾದ್ರೂ ಬೇಕು ಅನ್ನೋದಾದ್ರೆ ಪಾತ್ರೆ ಇಟ್ಕೊಳ್ಳಿ, ಯಾಕೆಂದ್ರೆ ನಾನು ನಿಮಗೆ ತೋರ್ಸಕ್ಕೆ ಅಂತ ಹೇಳಿ ಕುಕ್ಕರ್ ಇಟ್ಕೊಂಡಿರೋದು. ಇಲ್ಲಿ ನಾನು ಒಂದೂವರೆ ಕೆಟಲ್ ಅಷ್ಟು ನೀರ್ ಹಾಕೊಳ್ತಾ ಇದ್ದೀನಿ. ನೀರಿಗೆ ಎಷ್ಟು ಬೇಕಷ್ಟು ನೀವು ಅಕ್ಕಿ ತರಿನ ಹಾಕೊಳ್ಳಿ. ನೀರಿಗೆ ಸ್ವಲ್ಪ ಜೀರಿಗೆ, ಹಾಗೆ ಉಪ್ಪು, ಹಾಗೆ ಸ್ವಲ್ಪ ಎಣ್ಣೆ ಇಷ್ಟನ್ನು ಹಾಕೊಂಡು ನಾವು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ನೀರ್ನ ಕುದಿಸ್ಕೋಬೇಕು. ಇವಾಗ ಎಲ್ಲ ಹಾಕಿದಾಗಿದೆ. ಇವಾಗ ಒಂದು ಕುದಿ ಬಂದ್ರೆ ಸಾಕು. ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವೇನ್ ಪುಡಿ ಮಾಡಿಟ್ಕೊಂಡಿದೀವಿ ಅಕ್ಕಿನ ಹಾಕೊಳ್ಳೋಣ. ಇಲ್ಲಿ ಒಂದೇ ಸಲ ಹಾಕೊಂಡು ಮುದ್ದೆ ಕೋಲಿಂದ ತಿರಿಕೊಳ್ಳಿ, ಇಲ್ಲಾಂದ್ರೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ತಿರಿಕೊಳ್ಳಿ. ಮಾಡಕ್ ಬರೋದಿಲ್ಲ, ಒಂದೇ ಸಲ ಹಾಕಿ ತಿರ್ಗೋಕ್ ಆಗೋದಿಲ್ಲ ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಮುದ್ದೆ ಕೋಲಲ್ಲಿ ಈ ರೀತಿ ತಿರಿಕೊಳ್ಳಿ. ಅಮ್ಮ ಮಾಡಿರೋದ್ರಿಂದ ಒಂದೇ ಸಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ, ಗಂಟಾಗ್ಬಾರ್ದು ಅಂತ ಹೇಳಿ. ಗಂಟಾಗ್ಬಿಟ್ರೆ ಆಮೇಲೆ ಕಡುಬು ಕಟ್ಟೋದಿಕ್ಕೆ ಚೆನ್ನಾಗ್ ಬರೋದಿಲ್ಲ ಅಂತ ಹೇಳಿ ಈ ತರ ತಿರಿಕೊಳ್ಳೋದು. ಇವಾಗ ಚೆನ್ನಾಗ್ ತಿರ್ಗಾದ್ಮೇಲೆ ಒಂದ್ ಎರಡು ನಿಮಿಷ ನಾವು ಹಾಗೆ ಬಿಡಬೇಕು ಕೂಡ ಇದನ್ನ. ಸೊ ನೋಡ್ತಿರ್ಬೋದಲ್ವಾ, ಸ್ವಲ್ಪ ಗಟ್ಟಿ ಕೂಡ ಹಾಕ್ತಾ ಇದೆ. ಯಾಕೆಂದ್ರೆ ಅಳ್ಕೊಂಡಾಗ ಏನಾಗುತ್ತೆ, ಸ್ವಲ್ಪ ಗಟ್ಟಿ ಆಗುತ್ತೆ. ಇವಾಗ ಪರ್ಫೆಕ್ಟ್ ಆಗಿ ಗಟ್ಟಿಯಾಗಿದೆ. ಸೊ ಇವಾಗ ನಾವು ಇದನ್ನ ತಗೊಂಡು ಚೆನ್ನಾಗಿ ತಿರುಗ್ಸಿ ಮುದ್ದೆ ಯಾವಾಗ ನಾವು ಹೊಂದಿಸ್ಕೊಳ್ತೀವಿ ಅದೇ ರೀತಿ ಇದನ್ನು ಚ ಕ್ಲೀನ್ ಆಗಿ ಹೊಂದಿಸ್ಕೊಂಡು ನಾವು ಉಂಡೆನ ಕಟ್ಕೋಬೇಕಾಗುತ್ತೆ. ಉಂಡೆನ ಬಿಸಿ ಬಿಸಿಲೇ ಕಟ್ಕೊಳ್ಳಿ, ಆರಾದ್ಮೇಲೆ ಉಂಡೆ ಕಟ್ಕೊಳ್ಳೋಕೆ ಬರೋದಿಲ್ಲ ಚೆನ್ನಾಗಿ. ಸೊ ಬಿಸಿ ಬಿಸಿಲೇ ನಾವು ಹಿಟ್ಟು ತಗೊಂಡು ಉಂಡೆ ಕಟ್ಕೋಬೇಕಾಗುತ್ತೆ. ಸೊ ನಿಮ್ಗೆ ಯಾವ ಶೇಪ್ ಬೇಕಲ್ಲಿ ಆ ಶೇಪಲ್ಲಿ ಉಂಡೆ ಕಟ್ಕೊಳ್ಳಿ. ನಾವಿಲ್ಲಿ ಈ ತರ ಉಂಡೆ ಕಟ್ಕೊಂಡು ಅದನ್ನ ಮತ್ತೆ ಅಗಲ ಮಾಡ್ಕೊಂಡು ನಾವ್ ಇಟ್ಕೋತೀವಿ ಈ ರೀತಿ. ನಿಮ್ಗೆ ಏನಾದ್ರು ರೌಂಡ್ ಬೇಕು ಅನ್ನೋದಾದ್ರೆ ರೌಂಡ್ಗೆ ಮಾಡ್ಕೊಳ್ಳಿ. ನೋಡಿ, ನಾವ್ ಈ ತರ ಮಾಡ್ಕೊಂಡಿದೀವಿ, ಚೆನ್ನಾಗಿರುತ್ತೆ ಈ ತರ ಕಡುಬು. ಕಡುಬು ತಟ್ಬೇಕಾದ್ರೆ ಸ್ವಲ್ಪ ಕೈಗೆ ನೀರ್ ಮಾಡ್ಕೊಂಡು ಕಡುಬು ತಟ್ಟಿ, ಇಲ್ಲಾಂತಂದ್ರೆ ಕೈ ಸುಡುತ್ತೆ ಕೂಡ. ಸೊ ನಿಮ್ಗೆ ಬೇಗ ಬೇಗ ಆಗೋದಿಲ್ಲ ಕಡುಬು ಕಟ್ಟೋದಿಕ್ಕೆ ಅನ್ನೋದಾದ್ರೆ ನೀವು ಉಂಡುಂಡೆನಾದ್ರೂ ಮಾಡಿ ಇಟ್ಕೋಬಹುದು, ತುಂಬಾನೇ ಚೆನ್ನಾಗಿರುತ್ತೆ. ಅದನ್ನು ಕೂಡ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಡುಬನ್ನ ಮಾಡಿಟ್ಕೋಬಹುದು. ಸೊ ನೋಡ್ತಿರ್ಬೋದಲ್ವಾ, ಎಲ್ಲಾ ಕಡುಬುಗಳು ರೆಡಿ ಆಗಿದೆ. ನಾವು ಈ ರೀತಿ ಅಗಲವಾಗಿ ಕಡುಬನ್ನ ಮಾಡಿಟ್ಕೊಂಡಿದೀವಿ, ಹಾಗೆ ಉಂಡೆ ತರನು ಮಾಡಿದೀವಿ. ಸೊ ನಿಮ್ಗೆ ಈ ತರನು ಬೇಕು ಅಂದ್ರೆ ಮಾಡ್ಕೋಬಹುದು. ಇವಾಗ ನೆಕ್ಸ್ಟ್ ನಾವು ಮಾಡ್ಬೇಕಾಗಿರೋದು ಕಡುಬಿನ ಪಾತ್ರೆ ಇಲ್ಲ ಇಡ್ಲಿ ಪಾತ್ರೆ ತಗೊಂಡು ಇಷ್ಟು ಕಡುಬನ್ನು ನಾವು ಸಿಮ್ಮಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಯಾಕೆ ಅಂತ ಅಂತಂದ್ರೆ ಕಡುಬು ಆಲ್ರೆಡಿ ಅರ್ಧ ಬೆಂದಿರುತ್ತೆ ಅಕ್ಕಿ. ಇವಾಗ ಸಿಮ್ಮಲ್ಲಿ ಇಟ್ಕೊಂಡು ನಾವು ಹಬೆನಲ್ಲೇ ಬೇಯಿಸ್ಕೋಬೇಕು. ಸೊ ಇವಾಗ ಬೇಯಿಸ್ಕೊಳ್ಳೋಣ. ಒಂದ್ ಫೈವ್ ಮಿನಿಟ್ ಇದಕ್ಕೆ ಬೇಕಾಗುತ್ತೆ ಟೈಮು. ಸೊ ಈಗ ಅರ್ಧಂಬರ್ಧ ಬೆಂದಿದೆ, ಇನ್ನೊಂದ್ ಅರ್ಧ ಬೆಂದ್ರೆ ಕಡುಬು ಪರ್ಫೆಕ್ಟ್ ಆಗಿ ಬೆಂದಿರುತ್ತೆ. ಸೊ ಇವಾಗ ಹಬೆನಲ್ಲಿ ಬೇಯಿಸ್ಕೊಳ್ಳೋಣ. ಇವಾಗ ಕ್ಯಾಪ್ ಕ್ಲೋಸ್ ಮಾಡಿ ಇಡೋಣ ಒಂದ್ ಫೈವ್ ಮಿನಿಟು.
ನೋಡಿ, ಫೈವ್ ಮಿನಿಟ್ ಬಿಟ್ಟು ತೆಗ್ದಿದೀವಿ. ನೋಡ್ತಿರ್ಬೋದು, ಅದ್ರ ಮೇಲೆ ನಿಮ್ಗೆ ಕ್ಲೀನಾಗಿ ನುಚ್ಚು ತರ ಕಾಣಿಸ್ತಾ ಇದೆ. ತಿನ್ನಕ್ ಮಾತ್ರ ಚೆನ್ನಾಗಿರುತ್ತೆ. ಹೀಗೆ ಕೂಡ ತಿನ್ಲೂಬಹುದು ಇದನ್ನ, ಚೆನ್ನಾಗಿರುತ್ತೆ. ಉಪ್ಪೆಲ್ಲ ಹಾಕಿರೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದಲ್ಲ, ಕ್ಲೀನಾಗಿ ಬೆಂದಿದೆ ಕೂಡ. ಈಗ ಫೈನಲ್ ಆಗಿ ಕಡುಬು ರೆಡಿ ಆಯ್ತು. ಸೊ ನಾವು ಇವಾಗ ಚಿಕನ್ ಸಾಂಬಾರ್ ಜೊತೆಗೆ ಕಡುಬನ್ನ ತಿನ್ನೋದೊಂದೇ ಬಾಕಿ. ತುಂಬಾನೇ ಚೆನ್ನಾಗಿತ್ತು ಕಡುಬು ಅಂತೂ, ಚಿಕನ್ ಸಾಂಬಾರಿಗಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗ್ ಮಾಡೋದು ಅಂತ. ಹಾಗೆ ಕಡುಬಿಗೆ ಚಟ್ನಿ ಮಾಡ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಅದು ತಿಂಡಿಗಳಿಗೂ ಮಾಡ್ಕೋಬಹುದು, ಬ್ರೇಕ್ಫಾಸ್ಟಿಗಂತೂ ಮಾಡ್ಕೋಬಹುದು. ನೈಟ್ ಎಲ್ಲ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಮಾರ್ನಿಂಗ್ ಅಲ್ಲಿ ಈಸಿಯಾಗಿ ಮಾಡ್ಕೋಬಹುದು. ಇದೇ ರೀತಿ ನಿಮ್ಗೆ ಒಳ್ಳೊಳ್ಳೆ ರೆಸಿಪಿಗಳು ಬೇಕು ಅನ್ನೋದಾದ್ರೆ ನೀವು ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನೆಲ್ನ SUBSCRIBE ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ SHARE ಮಾಡಿ.